ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಬಳಿಕ ಭಾರತ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಪಾಕ್ನಲ್ಲಿರುವ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದೆ. ಈ ಮಧ್ಯೆ ನಾವು ಉಗ್ರವಾದವನ್ನ ಪೋಷಿಸುತ್ತಿಲ್ಲ ಎನ್ನುತ್ತಿರುವಂತಹ ಪಾಕ್ನ ಮಾನ ಜಾಗತಿಕ ಮಟ್ಟದಲ್ಲಿ ಹರಾಜು ಹಾಕಲು ಭಾರತ ನಿರ್ಧರಿಸಿದೆ. ವಿಪಕ್ಷಗಳ ಜೊತೆ ಸಂಸದರನ್ನ ವಿದೇಶಕ್ಕೆ ಕಳುಹಿಸಲು ಭಾರತ ತೀರ್ಮಾನಿಸಿದೆ. ಅಮೆರಿಕ, ಯುರೋಪ್ ಸೇರಿ ವಿವಿಧ ರಾಷ್ಟ್ರಗಳಿಗೆ ನಿಯೋಗ ತೆರಳಲಿದೆ. ಕಾಂಗ್ರೆಸ್ನ ಶಶಿ ತರೂರ್, ಡಿಎಂಕೆಯ ಕನಿಮೋಳಿ, ಎನ್ಸಿಪಿಯ ಸುಪ್ರಿಯಾ ಸುಳೆ ಮತ್ತು ಶಿವಸೇನೆಯ ಶ್ರೀಕಾಂತ್ ಸಿಂಧೆ, ಬಿಜೆಪಿಯ ರವಿಶಂಕರ್ ಪ್ರಸಾದ್ ಮತ್ತು ಜೆಡಿಯುನ ಸಂಜಯ್ ಕುಮಾರ್ ಝಾ ನಾಯಕತ್ವದಲ್ಲಿ ಒಟ್ಟು ಏಳು ಸಂಸದರ ತಂಡ ರಚಿಸಲಾಗಿದೆ. ಈ ತಂಡಗಳು ವಿವಿಧ ದೇಶಗಳಿಗೆ ತೆರಳಿ ಪಾಕ್ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಕ್ಯಾಂಪೇನ್ ಮಾಡಲಿದ್ದಾರೆ.
ಕೇಂದ್ರ ಸರ್ಕಾರಕ್ಕೆ ಸಂಸದ ಶಶಿ ತರೂರ್ ಧನ್ಯವಾದ ತಿಳಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಹಾಕಿರುವ ಅವರು, ಸರ್ವಪಕ್ಷ ನಿಯೋಗಕ್ಕೆ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದ, ದೇಶ ಸೇವೆಗೆ ಸದಾ ಸಿದ್ಧವಿದ್ದೇವೆ, ಸರ್ವಪಕ್ಷ ನಿಯೋಗ ಮುನ್ನಡೆಸೋದು ಗೌರವ ಇದ್ದಂತೆ ಅಂತ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಹೇಳಿದ್ದಾರೆ.
ಪಾಕಿಸ್ತಾನದ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಕ್ಯಾಂಪೇನ್ಗೆ ಏಳು ಸಂಸದರ ತಂಡವನ್ನ ವಿದೇಶಕ್ಕೆ ಕಳುಹಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಈ ಮಧ್ಯೆ ಶಶಿ ತರೂರ್ಗೆ ತಂಡದಲ್ಲಿ ಸ್ಥಾನ ನೀಡಿರೋದಕ್ಕೆ ಕಾಂಗ್ರೆಸ್ ಅಸಮಾಧಾನ ವ್ಯಕ್ತಪಡಿಸಿದೆ. ಶಶಿ ತರೂರ್ ಹೆಸರನ್ನ ನಾವು ಸೂಚಿಸಿರಲಿಲ್ಲ ಅಂತ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ನಮ್ಮ ಅಧ್ಯಕ್ಷರು ಆನಂದ್ ಶರ್ಮಾ, ಗೌರವ್ ಗೋಗೈ ಮತ್ತು ನಾಸಿರ್ ಹುಸೇನ್ ರಾಜಾ ಬ್ರಾಯ್ ಹೆಸರನ್ನ ಸೂಚಿಸಿದ್ರು. ಆದ್ರೆ ಪಟ್ಟಿಯಲ್ಲಿರದಿದ್ರೂ ಕೂಡ ಶಶಿ ತರೂರ್ಗೆ ಸ್ಥಾನ ನೀಡಲಾಗಿದೆ ಅಂತ ಕಿಡಿಕಾರಿದ್ದಾರೆ.
ಭಾರತದ ದಾಳಿಯನ್ನ ಪಾಪಿ ಪಾಕಿಸ್ತಾನ ಬಹಿರಂಗವಾಗಿ ಒಪ್ಕೊಂಡಿದೆ. ಕಾರ್ಯಕ್ರಮ ಒಂದರಲ್ಲಿ ಮಾತನಾಡಿರುವ ಪಾಕ್ ಪ್ರಧಾನಿ Shehbaz Sharif, ಭಾರತ ದಾಳಿ ಮಾಡಿರೋ ಬಗ್ಗೆ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ನನಗೆ ಮೇ ಹತ್ತರ ರಾತ್ರಿ ಎರಡು ಮೂವತ್ತಕ್ಕೆ ಕರೆ ಮಾಡಿ ಮಾಹಿತಿ ಕೊಟ್ಟರು. ಭಾರತ Nur Khan Airbase ಮೇಲೆ ಅತ್ಯಾಧುನಿಕ ಕ್ಷಿಪಣಿ ಬಳಸಿ ದಾಳಿ ಮಾಡಿಬಿಟ್ಟಿದೆ. ನಮಗೆ ಚೀನಾ ಕೊಟ್ಟಿದ್ದ ಜೆಟ್ ನನ್ನ ಭಾರತ ಧ್ವಂಸ ಮಾಡಿದೆ. ಏನ್ ಮಾಡೋದು ಅಂತ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಫೋನ್ ಮಾಡಿ ಮಾಹಿತಿ ಕೊಟ್ಟಿದ್ರು ಅಂತ ಪಾಕ್ ಪ್ರಧಾನಿ ಶರೀಫ್ ಸ್ಪಷ್ಟನೆ ಕೊಟ್ಟಿದ್ದಾರೆ.
नौ और दस की दरमियानी रात में तकरीबन ढाई बजे सिपह सालार जनरल सैयद आसिम मुनीर ने मुझे सिक्योर फ़ोन पे मुझे बताया कि वज़ीर आज़म साहब, हिंदुस्तान ने अपने बैलिस्टिक मिसाइल अभी लॉन्च किए हैं, एक नूर खान एयरपोर्ट पे गिरा है और कुछ और दूसरे इलाकों में गिरे हैं। नौ।
ಭಾರತ ದಾಳಿ ಮಾಡಿದಾಗ ಪಾಕ್ ಪ್ರಧಾನಿ ಈಜುತ್ತಿದ್ರಂತೆ. ಈ ಮಾತನ್ನ ಸ್ವತಃ ಪಾಕ್ ಪ್ರಧಾನಿಯೇ ಒಪ್ಪಿಕೊಂಡಿದ್ದಾರೆ. ಸಾರ್ವಜನಿಕ ವೇದಿಕೆಯಲ್ಲಿ ಮಾತನಾಡಿದ ಪಾಕ್ ಪ್ರಧಾನಿ Shehbaz Sharif, ನಾನು ಈಜುತ್ತಿದ್ದಾಗ ಸೇನಾ ಮುಖ್ಯಸ್ಥರಿಂದ ಫೋನ್ ಬಂತು ಅಂತ ಹೇಳಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಪಾಕ್ ಪ್ರಧಾನಿಯ ಹೇಳಿಕೆ ಇದೀಗ ವೈರಲ್ ಆಗ್ತಾ ಇದೆ. ಯುದ್ಧ ನಡೀತಾ ಇದ್ರು ಪಾಕ್ ಪ್ರಧಾನಿ ಮೈಮರೆತು ಈಜಾಡ್ತಾ ಇದ್ರು. ಯಾವುದೇ ಟೆನ್ಷನ್ ಇಲ್ಲದೆ ಪಾಕ್ ಪ್ರಧಾನಿ ಮೋಜು ಮಸ್ತಿ ಮಾಡ್ತಾ ಇದ್ರು. ತನ್ನ ದೇಶ ಸರ್ವನಾಶ ಆಗ್ತಾ ಇದ್ರು ಚಿಂತೆಯೇ ಇಲ್ಲದೆ ಬಿಂದಾಸ್ ಆಗಿದ್ರು ಅಂತ ಚರ್ಚೆ ಆಗ್ತಾ ಇದೆ.
ಪಾಕಿಸ್ತಾನದ ಶೆಲ್ ದಾಳಿಯಿಂದ ಎಲ್ಒಸಿ ಬಳಿಯ ಪೂಂಚ್ ತೀವ್ರವಾಗಿ ಹಾನಿಗೆ ಒಳಗಾಗಿದೆ. ಹೀಗಾಗಿ ಭಾರತೀಯ ಸೇನೆ ಪೂಂಚ್ ಸೇರಿದಂತೆ ಹಲವೆಡೆ ಮನೆ ಮನೆಗೆ ತೆರಳಿ ಆಹಾರ ಪದಾರ್ಥ ಹಾಗೂ ಔಷಧಿಗಳನ್ನು ಒದಗಿಸ್ತಾ ಇದೆ. ಜೊತೆಗೆ ಯಾವುದಕ್ಕೂ ಹೆದರಬೇಡಿ ಅಂತ ಧೈರ್ಯ ತುಂಬುತ್ತಿದ್ದಾರೆ.
ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾ ಇಂದು ಶೆಲ್ ದಾಳಿಗೆ ಒಳಗಾಗಿದ್ದ ಗಡಿ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸಿ ಧೈರ್ಯ ತುಂಬಿದ್ದಾರೆ. ಅಲ್ಲದೆ ದಾಳಿಯಿಂದಾಗಿ ಹಾನಿಗೊಳಗಾದವರಿಗೆ ಪರಿಹಾರ ನೀಡುವ ಭರವಸೆ ನೀಡಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಕೂಡ ಗಡಿ ಪ್ರದೇಶದ ತಾಂಗ್ಧಾರ್ ಸೆಕ್ಟರ್ಗೆ ಭೇಟಿ ನೀಡಿ ಜನರ ಸಮಸ್ಯೆಯನ್ನ ಆಲಿಸಿದ್ದಾರೆ. ಶೆಲ್ ದಾಳಿಗೆ ಒಳಗಾದ ಮನೆಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ.
ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ್ ಬಳಿಕ ಮೊದಲ ಬಾರಿಗೆ ರಾಜಸ್ಥಾನದ ಬಿಕನೇರ್ಗೆ ಪ್ರಧಾನಿ ಮೋದಿ ಭೇಟಿ ಕೊಡಲಿದ್ದಾರೆ. ಮೇ ಇಪ್ಪತ್ತೆರಡರಂದು ರಾಜಸ್ಥಾನದ ಬಿಕನೇರ್ ವಾಯುನೆಲೆಗೆ ಪ್ರಧಾನಿ ಭೇಟಿ ನೀಡಿ ಸಾರ್ವಜನಿಕ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಈ ವೇಳೆ ಕಾನೂನು ಸಚಿವ ಅರ್ಜುನ್ ಮೇಘ್ವಾಲ್ ಸೇರಿದಂತೆ ಹಲವು ಗಣ್ಯರು ಪ್ರಧಾನಿ ಮೋದಿಗೆ ಸಾಥ್ ಕೊಡಲಿದ್ದಾರೆ.
ಪಾಕ್ ಮೇಲೆ ಭಾರತದ ಶಕ್ತಿ ಪ್ರದರ್ಶನದ ವಿಡಿಯೋವನ್ನ ಎಕ್ಸ್ನಲ್ಲಿ ನೌಕಾಪಡೆ ಶೇರ್ ಮಾಡಿಕೊಂಡಿದೆ. ಯಾವುದೇ ಕ್ಷಣದಲ್ಲಾದ್ರೂ ಸಮರಕ್ಕೆ ಸಿದ್ಧರಿದ್ದೇವೆ, ಮತ್ತೆ ಭಾರತದ ತಂಟೆಗೆ ಬಂದ್ರೆ ಪರಿಸ್ಥಿತಿ ಭೀಕರವಾಗಿರುತ್ತೆ ಅಂತ ಎಕ್ಸ್ನಲ್ಲಿ ವಿಡಿಯೋವನ್ನ ಪೋಸ್ಟ್ ಮಾಡಿ ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ವಾರ್ನಿಂಗ್ ಕೊಟ್ಟಿದೆ.
ಆಪರೇಷನ್ ಸಿಂಧೂರ್ ಬಳಿಕ ಮಿಲಿಟರಿಗೆ ಮತ್ತಷ್ಟು ಶಕ್ತಿ ಸಿಕ್ಕಂತಾಗಿದೆ. ಈ ಮಧ್ಯೆ ಸೇನೆಗೆ ಹೆಚ್ಚುವರಿಯಾಗಿ ಐವತ್ತು ಸಾವಿರ ಕೋಟಿ ಪೂರಕ ಅನುದಾನ ನೀಡುವುದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈ ಮೊದಲು ಬಜೆಟ್ನಲ್ಲಿ ಆರು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ಹಣವನ್ನು ಸೇನೆಗೆ ಮೀಸಲು ಇಡಲಾಗಿತ್ತು. ಇದೀಗ ಐವತ್ತು ಸಾವಿರ ಕೋಟಿ ಹೆಚ್ಚುವರಿ ಅನುದಾನವನ್ನ ನೀಡುವುದಕ್ಕೆ ಪ್ರಧಾನಿ ಮೋದಿ ಸರ್ಕಾರ ಮುಂದಾಗಿದೆ. ಈ ಮೂಲಕ ಸೇನಾ ಶಕ್ತಿಯನ್ನ ಮತ್ತಷ್ಟು ಬಲಗೊಳಿಸಲು ಸೂಚಿಸಲಾಗಿದೆ.
ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತ ನೀಡಿದ ದಾಳಿಯ ಹೊಡೆತದಿಂದ ಪಾಕ್ ಇನ್ನೂ ತತ್ತರಿಸುತ್ತಿರುವಂತಹ ಮಧ್ಯೆ ಬಲೂಚ್ ಸ್ವತಂತ್ರ ಘೋಷಣೆ ಮಾಡಿಕೊಂಡಿದೆ. ಪಾಕಿಸ್ತಾನದಿಂದ ಬೇರ್ಪಡಲು ದಿಟ್ಟ ಹೆಜ್ಜೆಗಳನ್ನ ಇಡುತ್ತಿದೆ. ಮೀರ್ ಯಾರ್ ಬಲೂಚ್ ಸೇರಿದಂತೆ ಪ್ರಮುಖ ಬಲೂಚ್ ನಾಯಕರು ಬಲೂಚಿಸ್ತಾನ್ ಗಣರಾಜ್ಯ ಅಂತ ಸ್ವಾತಂತ್ರ್ಯವನ್ನ ಘೋಷಿಸಿದ್ದಾರೆ. ಈ ನಡುವೆ ಪಾಕ್ ಸೇನೆ ಬಲೂಚ್ನಲ್ಲಿ ಕಾರ್ಯಾಚರಣೆಗೆ ಮುಂದಾಗಿದೆ ಎನ್ನಲಾಗ್ತಾ ಇದೆ.
ಐಸಿಸ್ ಸ್ಲೀಪರ್ ಸೆಲ್ನ ಇಬ್ಬರು ಸದಸ್ಯರನ್ನ ಬಂಧನ ಮಾಡಲಾಗಿದೆ. ಮುಂಬೈ ವಿಮಾನ ನಿಲ್ದಾಣದಲ್ಲಿ ಅಬ್ದುಲ್ಲಾ ಫಯಾಜ್, ತಲ್ಹಾ ಲಿಕಾಯತ್ನ ಬಂಧಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪುಣೆಯಲ್ಲಿ ನಡೆದಿದ್ದ ಟ್ರಯಲ್ ಬ್ಲಾಸ್ಟ್ ಸಂಬಂಧ ಎನ್ಐಎ ಈ ಇಬ್ಬರನ್ನ ಬಂಧಿಸಿ ವಿಚಾರಣೆ ನಡೆಸ್ತಾ ಇದೆ.
ಭಾರತದ ಸೂಕ್ಷ್ಮ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ಹಂಚಿಕೆ ಮಾಡಿದ ಆರೋಪದಡಿ ಯೂಟ್ಯೂಬರ್ ಜ್ಯೋತಿ ಮೆಲೋತ್ರಾ ಅರೆಸ್ಟ್ ಮಾಡಲಾಗಿದೆ. ಭದ್ರತೆಗೆ ಸಂಬಂಧಪಟ್ಟಂತೆ ಮಾಹಿತಿ ಹಂಚಿಕೆ ಮಾಡುತ್ತಿದ್ದಳಂತೆ ಜ್ಯೋತಿ ಮಲ್ಹೋತ್ರಾ. ಅಷ್ಟೇ ಅಲ್ಲದೆ ಪಾಕ್ ಗುಪ್ತಚರ ಏಜೆಂಟ್ಗಳೊಂದಿಗೆ ಜ್ಯೋತಿ ಸಂಪರ್ಕವನ್ನ ಹೊಂದಿದ್ದಾರಂತೆ. ಜೊತೆಗೆ ಈ ಹಿಂದೆ ಜ್ಯೋತಿ ಪಾಕಿಸ್ತಾನಕ್ಕೂ ಭೇಟಿ ಕೊಟ್ಟಿದ್ದಳಂತೆ. ಹೀಗಾಗಿ ಬೇಹುಗಾರಿಕೆ ಆರೋಪದಡಿ ಜ್ಯೋತಿ ಸೇರಿ ಆರು ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಜ್ಯೋತಿ ಮಲ್ಹೋತ್ರಾ ಹರಿಯಾಣ ಮೂಲದ ಯೂಟ್ಯೂಬರ್ ಆಗಿದ್ದಾರೆ. ಈಕೆ ಒಬ್ಬ ಟ್ರಾವೆಲ್ ಬ್ಲಾಗರ್ ಕೂಡ ಹೌದು. ಟ್ರಾವೆಲ್ ವಿತ್ ಜೋ ಎಂಬಂತಹ ಯೂಟ್ಯೂಬ್ ಚಾನೆಲ್ ಅನ್ನ ನಡೆಸ್ತಾ ಇದ್ದ ಜ್ಯೋತಿ ಮಲ್ಹೋತ್ರಾ ಕೂಡ ಒಬ್ರು. ಇನ್ನು ಕಮಿಷನ್ ಏಜೆಂಟ್ಗಳ ಮೂಲಕ ವೀಸಾ ಪಡೆದ ನಂತರ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ರು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಹೀಗೆ ಪಿಜಿ ಡಿಪ್ಲೊಮೊ ಓದ್ತಿದ್ದಂತಹ ಇಪ್ಪತ್ತೈದು ವರ್ಷದ ದೇವೇಂದ್ರ ಸಿಂಗ್ ಎಂಬಾತನನ್ನ ಎನ್ಐಎ ಅರೆಸ್ಟ್ ಮಾಡಿದೆ.
ಆಪರೇಷನ್ ಸಿಂಧೂರ್ ವೇಳೆ ವಿಶ್ವವೇ ಪಾಕ್ ವಿರುದ್ಧ ನಿಂತಿದ್ರು, ಟರ್ಕಿ ಮಾತ್ರ ಪಾಕ್ಗೆ ಪರವಾಗಿ ನಿಂತಿತ್ತು. ಪಾಕ್ಗೆ ಸಹಕಾರ ನೀಡಿದ ಟರ್ಕಿ ವಿರುದ್ಧ ಇದೀಗ ಆಕ್ರೋಶ ವ್ಯಕ್ತವಾಗಿದೆ. ಶಿವಮೊಗ್ಗದಲ್ಲಿ ಟರ್ಕಿ ಆಪಲ್ಗಳನ್ನು ಸುಟ್ಟು ಪ್ರತಿಭಟಿಸಲಾಯಿತು. ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಅಧ್ಯಯನ ಕೇಂದ್ರ ಹಾಗೂ ಟ್ರಸ್ಟ್ ವತಿಯಿಂದ ಪ್ರತಿಭಟನೆ ನಡೆಯಿತು. ಇನ್ಮುಂದೆ ಯಾವುದೇ ಕಾರಣಕ್ಕೂ ಟರ್ಕಿಯಿಂದ ಆಪಲ್ ಆಮದು ಮಾಡಬಾರದು, ಟರ್ಕಿಯಿಂದ ಯಾವುದೇ ವಹಿವಾಟು ಮಾಡಬಾರದು ಅಂತ ಪ್ರತಿಭಟನಾಕಾರರು ಘೋಷಣೆ ಕೂಗಿದರು.
ಭಾರತದ ಸಹಾಯವನ್ನು ಪಡೆದು ವಂಚಿಸುತ್ತಿರುವ ಟರ್ಕಿ ವಸ್ತುಗಳನ್ನ ಬಹಿಷ್ಕರಿಸಿ, ಬಹಿಷ್ಕರಿಸಿ, ಟರ್ಕಿ ವಸ್ತುಗಳನ್ನ ಬಹಿಷ್ಕರಿಸಿ, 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 ಕೃತಜ್ಞ ದೇಶ ಟರ್ಕಿ ವಸ್ತು ಧಿಕ್ಕರಿಸಿ, ಟರ್ಕಿ ವಸ್ತುಗಳನ್ನ ಟರ್ಕಿ ದೇಶಕ್ಕೆ.
ಮುಂಬೈನ ತಾಜ್ ಹೋಟೆಲ್ಗೆ ಬಾಂಬ್ ಬೆದರಿಕೆ ಹಾಕಲಾಗಿದೆ. ಇಮೇಲ್ ಮೂಲಕ ಮುಂಬೈ ಪೊಲೀಸರಿಗೆ ಬೆದರಿಕೆಯ ಕರೆ ಬಂದಿದ್ದು, ಮುಂಬೈ ಏರ್ಪೋರ್ಟ್ ಹಾಗೂ ತಾಜ್ ಹೋಟೆಲ್ಗೆ ಬಾಂಬ್ ಹಾಕುವುದಾಗಿ ಬೆದರಿಕೆ ಹಾಕಲಾಗಿದೆ. ಹೀಗಾಗಿ ಸ್ಥಳಕ್ಕೆ ಪೊಲೀಸರು ಮತ್ತು ಬಾಂಬ್ ನಿಷ್ಕ್ರಿಯ ದಳ ಆಗಮಿಸಿದ್ದು ಪರಿಶೀಲನೆ ನಡೆಸಲಾಗ್ತಾ ಇದೆ. ಈ ಹಿಂದೆ ಎರಡ್ ಸಾವಿರದ ಎಂಟರಲ್ಲಿ ತಾಜ್ ಹೋಟೆಲ್ ಮೇಲೆ ಉಗ್ರರ ದಾಳಿ ನಡೆಸಲಾಗಿತ್ತು.